Hi friends, welcome back to my YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಹಾಗೆ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ಟೀ ಕುಡಿಯೋಣ. ಇವಾಗ ಸ್ವಲ್ಪ ಬೆಳಗ್ಗೆ ಬೆಳಗ್ಗೆ ಟೀ ಕುಡಿಯೋಣ. ಆಲ್ರೆಡಿ ಹಸ್ಬೆಂಡ್ ಹೋದರು, ಟಿಫಿನ್ ಬಾಕ್ಸ್ ಕಟ್ಬಿಟ್ಟೆ. ಇವಾಗ ಮತ್ತೆ ಮಾಡಬೇಕು ಅಡುಗೆ.
ನೋಡಿ, ಆಲ್ರೆಡಿ ಟೀ ಗರಂ ಗರಂ ಟೀ ಸೂಪರ್.
ಇವಾಗ ನಾನು ಸ್ವಲ್ಪ ಟೀ ಮಕ್ಕಳಿಗೆಲ್ಲ ಎಬ್ಬಿಸಿದ್ದೀನಿ ಫ್ರೆಂಡ್ಸ್. ಎಬ್ಬಿಸಾದ್ಮೇಲೆ ಅವರು ಇಬ್ಬರು ಹೊರಗಡೆ ಕೂತಿದ್ದಾರೆ ಇಬ್ಬರು.
ಸ್ವಲ್ಪ ಶುಂಠಿ ಹಾಕಿ ಟೀ ಮಾಡಿದ್ದೆ ಫ್ರೆಂಡ್ಸ್ ಇವತ್ತು.
ನಾನೇನು ಮಾಡ್ತಾಯಿದ್ದೀನಿ, ಸ್ವಲ್ಪ ಬಿಸಿಲಿಗೆ ಕೂತಿದ್ದಾರೆ ಅಂದ್ಬಿಟ್ಟು ನಾನು ಟೀ ಮಾ ಟೀ ಕುಡಿತಾ ಇದ್ದೀನಿ.
ಏನಕ್ಕಂದರೆ ಸರ್ದಿ ಸ್ವಲ್ಪ ತಲೆ ಭಾರ ಹೋಗ್ಬೇಕಂತ ಅಂದ್ಬಿಟ್ಟು ಟೀ ಮಾಡಿದ್ದೀನಿ.
ಅವರು ಕೂಡ ಕುಡಿ ಇಷ್ಟ ಇದ್ದರೆ ಕುಡಿತಾರೆ, ಇಲ್ಲಾಂದರೆ ಕುಡಿಯಲ್ಲ. ನಾನು ಫೋರ್ಸ್ ಮಾಡಲ್ಲ. ಆದರೆ ಅವ್ರು ಜಾಸ್ತಿ ಹಾಲು ಮತ್ತು ಬೂಸ್ಟ್ ಕುಡಿಯೋದು. ಇವಾಗ ನಾನು ಟೀ ಕುಡಿತಾ ಇದ್ದೀನಿ, ಜೊತೆ ಒಂದು ಗ್ಲಾಸ್ ಟೀ ಮತ್ತು ಒಂದು ಬಿಸ್ಕೆಟ್. ಇಷ್ಟು ನನಗೆ ಬೇಕೇ ಬೇಕು ಫ್ರೆಂಡ್ಸ್. ಒಂದು ಒಂದು ಕಪ್ಪು ಮತ್ತು ಒಂದು ಸ್ವಲ್ಪ ಬಿಸ್ಕೆಟ್ ಇದ್ರೇ ಸ್ವಲ್ಪ ಬೆಳಗ್ಗೆ ತಲೆನೋವು ಥರ ಇರುತ್ತೆ ಅಲ್ವಾ, ಹೋಗುತ್ತೆ. ಇವಾಗ ಅವರಿಗೆಲ್ಲ ಕಳಿಸ್ತೀನಿ ಫ್ರೆಂಡ್ಸ್. ಇವಾಗ ಓನ್ಲಿ ಅವರಿಗೆ ಹಸ್ಬೆಂಡಿಗೆ ಮಾಡಿದ್ದೀನಿ, ಸ್ವಲ್ಪ ಸ್ವಲ್ಪ ಉಳಿದಿತ್ತು ಅದರಲ್ಲೇ ಊಟ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಮಕ್ಕಳು ಕೂಡ. ಇವಾಗ ಮತ್ತೆ ಅಡುಗೆ ಮಾಡಬೇಕು ಫ್ರೆಂಡ್ಸ್ ನಾನು, ಅವ್ರು ಹೋ ಮಕ್ಕಳೆಲ್ಲ ಹೋದಾದಮೇಲೆ. ಇವಾಗ ಮ ನನ್ನ ಮಗ ರೆಡಿ ಆಗ್ತಾಯಿದ್ದಾನೆ. ಆಲ್ರೆಡಿ ಸ್ನಾನ ಎಲ್ಲ ಸ್ನಾನ ಎಲ್ಲ ಮುಗಿಸ್ಬಿಟ್ಟು ರೆಡಿ ಆಗ್ತಾಯಿದ್ದಾನೆ. ಇವಾಗ ನಾನು ಅವರಿಗೆ ಬಿಟ್ಟು ಬಂದಾದಮೇಲೆ ಮತ್ತೆ ಅಡುಗೆ ಸ್ಟಾರ್ಟ್ ಮಾಡಬೇಕು ಫ್ರೆಂಡ್ಸ್. ಆವಾಗ ಅಡುಗೆ ಮಾಡುವಾಗ ಮತ್ತೆ ಸಿಗ್ತೀನಿ ನಾನು ನಿಮಗೆ. ನೋಡಿ ಫ್ರೆಂಡ್ಸ್, ಇವಾಗ ಅವರಿಗೆ ಮಕ್ಕಳಿಗೆಲ್ಲ ಸ್ಕೂಲ್ ಸ್ಕೂಲ್ಗೆ ಹೋದರು ಅವರು. ನಾನೇ ಹೋಗಿ ಬಿಟ್ಟು ಬಂದುಬಿಟ್ಟೆ. ಅದು ಬ್ಯಾಗೋಸ್ಕರ ಫ್ರೆಂಡ್ಸ್ ತುಂಬ ಭಾರ ಇದ್ರು ಇರುತ್ತೆ ಅಲ್ವಾ, ಹಾಗಾಗಿ ನಾನೇ ಬಿಟ್ಟು ಬಂದೆ ಅವರಿಗೆ. ಅವ್ರಿಗೆ ಕಳಿಸಿ ಬಂದಾದಮೇಲೆ ಇವಾಗ ನೋಡಿ ಎಲ್ಲ ಬಾಂಡೆ ಎಲ್ಲ ತಿಕ್ಕಿಬಿಟ್ಟು, ಪಾತ್ರೆ ಎಲ್ಲ ತಿಕ್ಕಿಬಿಟ್ಟು, ಎಲ್ಲ ಅಂದರೆ ಟೋಟಲಾಗಿ ಇವಾಗ ಟೀ ಅದು ಕುಡ್ದಿರೋದೆಲ್ಲ ಇರುತ್ತೆ ಅಲ್ವಾ, ಸ್ಕೂಲಿಂದ ಬಿಟ್ಟು ಬಂದಾದಮೇಲೆ ಎಲ್ಲ ಪಾತ್ರೆ ತೊಳೆದ್ಬಿಟ್ಟು ಆರಾಮಾಗಿ ನಾನು ಅಡುಗೆ ಮಾಡ್ತಾಯಿದ್ದೀನಿ. ಇದಿಷ್ಟು ಅಡುಗೆ ಮಾಡಿ ಬಟ್ಟೆ ಇವಾಗ ಒಗಿಬೇಕು. ಬಟ್ಟೆ ಒಗೆದ್ರೆ ಕೆಲಸ ಆಯಿತು. ಇವಾಗ ಒಂದೊಂದಾಗಿ ಫುಲ್ ಗೋಬಿ ಮಾಡ್ಬೇಕಂತ ಇದ್ದೀನಿ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಕಾಯಿ ಚ ಶೇಂಗಾ ಪುಡಿ ಬೇಕಲ್ವ, ಹಾಗಾಗಿ ಮೊದಲು ಶೇಂಗಾನೇ ನಾನು ಹುರಿದುಕೊಂಡೆ ನೋಡಿ ಫ್ರೆಂಡ್ಸ್. ಚೆನ್ನಾಗಿ ಹುರಿದು ಇಟ್ಬಿಟ್ಟು ಅವು ಚೆನ್ನಾಗಿ ಸ್ವಲ್ಪ ಸಿಪ್ಪೆ ಎಲ್ಲ ಒಣಗೋಗ್ಬೇಕು, ಆ ಥರ ಸ್ವಲ್ಪ ಹಾಗೆ ಇಡಬೇಕು. ಇವಾಗ ಅದು ಆದಮೇಲೆ ಫುಲ್ ಗೋಬಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಸೂಪರಾಗಿ ಆಗಿರುತ್ತೆ. ಜೋಳದ ರೊಟ್ಟೆ ಜೊತೆ, ಚಪಾತಿ ಜೊತೆ ಸೂಪರ್ ಕಾಂಬಿನೇಷನ್ ಇರುತ್ತೆ. ನಾನು ಅಂತೂ ಇದೇ ಥರ ಮಾಡ್ತೀನಿ ಫ್ರೆಂಡ್ಸ್. ಜಾಸ್ತಿ ಎಣ್ಣೆ ತೆಗೆದಿಟ್ಕೊಂಡಿದ್ದೀನಿ ಡಬ್ಬಿಯಲ್ಲಿ, ಅಂದರೆ ಡೈಲಿ ಯೂಸ್ ಮಾಡಲಿಕ್ಕೆ ತೆಗೆದಿಟ್ಕೊಂಡಿದ್ದೀನಿ. ಆದರೆ ಖತ ಆಗೋಗ್ಬಿಟ್ಟಿದೆ. ಇವಾಗ ಮತ್ತೆ ಡಬ್ಬ ಏನು ಒಂದೇ ಸಲ ತಂದಿಟ್ಕೋತೀವಲ್ಲ, ಇವಾಗ ಮತ್ತೆ ನೋಡಿ ಸ್ವಲ್ಪ ಸೇರಿಸ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿ ಹುರಿದ್ಕೊಂಡಾದ್ಮೇಲೆ ಇವಾಗ ಏನು ಶೇಂಗಾ ಎಲ್ಲ ಹುರಿದಾದ್ಮೇಲೆ ಮತ್ತು ಫುಲ್ ಗೋಬಿ ಒಂದು ಸ್ವಲ್ಪ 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 ಆಯಿಲ್ ಸೇರಿಸ್ಕೊಂಡು ಚೆನ್ನಾಗಿ ಹುರಿಬೇಕು ಫ್ರೆಂಡ್ಸ್. ಒಂದು ಸ್ವಲ್ಪ ಕಲರ್ ಬರೋವರೆಗೂ ಹುರಿಬೇಕು ಅಷ್ಟೇ. ಸೂಪರ್ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಅಂದರೆ ಹಾಗೆ ಕುದಿಸಿ ಮಾಡಿದ್ರೆ ಒಂಥರ ಅದು ಬೇರೆಯೇ ಥರ ಸ್ಮೆಲ್ ಕೂಡ ಬರುತ್ತೆ, ರೆಸಿಪಿ ಕೂಡ ಅಷ್ಟು ಚೆನ್ನಾಗಿ ಆಗಲ್ಲ. ಹಾಗಾಗಿ ನಾನು ಮಾಡಿ ಏನು ಮಾಡ್ತೀನಿ, ಚೆನ್ನಾಗಿ ಒಂದು ಅವೆಲ್ಲ ಫುಲ್ ಗೋಬಿ ಏನು ಕಟ್ ಮಾಡಿಡ್ತೀನಲ್ಲ, ಕಟ್ ಮಾಡಿಕ್ಕಾದ್ಮೇಲೆ ಒಂದು ಸ್ವಲ್ಪ ಮೆರೂನ್ ಕಲರ್ ಬರೋವರೆಗೂ ಸ್ವಲ್ಪ ಹುರಿತಾನೆ ಇರಬೇಕು ಫ್ರೆಂಡ್ಸ್. ಈ ಥರ ಏನು ಸ್ಪೂನ್ ಇರುತ್ತಲ್ವ, ಈ ಥರ ಕೆಳಗೆ ಮೇ ಕೆಳಗಡೆ ಮೇಲೆ ಮಾಡ್ತಾನೆ ಇರಬೇಕು. ಏನಕ್ಕಂದರೆ ಒಂದೇ ಸೈಡು ಮೆರೂನ್ ಕಲರ್ ಆಗೋಗ್ಬಿಡುತ್ತೆ, ಅದು ಟೇಸ್ಟ್ ಬರಲ್ಲ. ಅದಕ್ಕೋಸ್ಕರ ನಾನು ಅದಕ್ಕೆ ತಿರುಗಿಸ್ತಾನೆ ಇದ್ದೀನಿ. ಇವಾಗ ಆಗಿದೆ ಫ್ರೆಂಡ್ಸ್. ಒಂದು ಬೌಲಲ್ಲಿ ತೆಗೆದಿಟ್ಕೊಡ್ತೀನಿ, ಒಂದು ಪ್ಲೇಟಲ್ಲಿ ನಿಮ್ಗೆ ತೋರಿಸ್ತೀನಿ ಯಾವ ಕಲರ್ ಆಗಬೇಕು, ಯಾವ ಕಲರ್ ಆದಮೇಲೆ ತೆಗಿಬೇಕು ಅಂತ ನಾನು ತೆಗೆದ ಮೇಲೆ ತೋರಿಸ್ತೀನಿ ನೋಡಿ ನಿಮಗೆ. ವಾವ್, ನೋಡಿ ಈ ಥರ ಆಗಬೇಕು ನೋಡಿ ಫ್ರೆಂಡ್ಸ್. ಈ ಥರ ಆದಮೇಲೆ ತೆಗಿಬೇಕು ನಾವು. ಕಾಣಿಸ್ತಾ ಇದೆಯಾ ನೋಡಿ, ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ. ಇವಾಗ ಶೇಂಗಾ ಏನು ಹುರ್ಕೊಂಡಿದ್ದೀನಲ್ಲ ಅದು ಇವಾಗ ಚೆನ್ನಾಗಿ ಸಿಪ್ಪೆ ಹೋಗೋ ಥರ ಆಗಿಬಿಟ್ಟಿತ್ತು. ಇವಾಗ ಚೆನ್ನಾಗಿ ಶೇಂಗಾ ಪುಡಿ ಮಾಡ್ಕೋತೀನಿ ಫ್ರೆಂಡ್ಸ್. ನಾನು ಒಳ್ಳಲ್ಲೇ ಕುಟ್ಟೋದು, ಮಿಕ್ಸಿಯಲ್ಲಿ ಜಾಸ್ತಿ ಸೇರಿಸಲ್ಲ ನಾನು, ಕೈಯಿಂದನೇ ಕುಟ್ಟೋದು. ಇವಾಗ ಬಗ್ಗರ್ ಹುಡಿಯೋಣ ಬನ್ನಿ, ಅಂದರೆ ಒಗ್ಗರಣೆ ಕೊಡೋಣ ಬನ್ನಿ. ಇವಾಗ ಎಣ್ಣೆ ಸೇರಿಸ್ಕೊಂಡೆ. ಎಣ್ಣೆ ಆದಮೇಲೆ ಜೀರಿಗೆ, ಸಾಸಿವೆ ಮತ್ತು ಸ್ವಲ್ಪ ಚಿಟಪಟ ಅಂತ ಸಿಡ್ದಾದ್ಮೇಲೆ ಒಂದು ಸ್ವಲ್ಪ ಒಂದೆರಡು ಒಂದರಿಂದ ಎರಡು ಗಡ್ಡೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈರುಳ್ಳಿ ಅದು ಚೆನ್ನಾಗಿ ತಿರುಗಿಸ್ತಾನೆ ಇರಬೇಕು ಫ್ರೆಂಡ್ಸ್. ನಾನು ಏನಕ್ಕಂದರೆ ಸ್ವಲ್ಪ ಬೇಗ ಆಗಬೇಕು ಅಂತಂದು ದೊಡ್ಡ ರೂಟ್ ಉರಿ ಇಟ್ಕೊಂಡಿದ್ದೀನಿ, ಅಂದರೆ ಸ್ಲೋ ಇಟ್ಕೊಂಡಿಲ್ಲ, ಫಾಸ್ಟ್ ಇಟ್ಕೊಂಡಿದ್ದೀನಿ ಉರಿ. ಹಾಗಾಗಿ ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕು ಫ್ರೆಂಡ್ಸ್. ಅದರಲ್ಲಿ ಈರುಳ್ಳಿ ಸ್ವಲ್ಪ ಕಲರ್ ಬರೋವರೆಗೂ, ಅಂದರೆ ಕಲರ್ ಅಂದರೆ ಹಸಿ ಸ್ಮೆಲ್ ಹೋಗೋವರೆಗೂ ಆ ಥರ ತಿರುಗಿಸ್ಬೇಕು. ಆಮೇಲೆ ಕೊತ್ತಂಬರಿ ಆ್ಯಡ್ ಮಾಡಿಕೊಂಡೆ ನೋಡಿ ಫ್ರೆಂಡ್ಸ್. ಕೊತ್ತಂಬರಿ ಕೂಡ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊಂಡಿದ್ದೆ, ಅದು ನಿಮಗೆ ತೋರಿಸಿಲ್ಲ ನಾನು. ಇವಾಗ ಸ್ವಲ್ಪ ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟು ಜಜ್ಜಿಟ್ಕೊಂಡಿದ್ದೆ. ಬೆಳ್ಳು ಬೆಳ್ಳುಳ್ಳಿ ಆ್ಯಡ್ ಮಾ ಆ್ಯಡ್ ಆದಮೇಲೆ ಇವಾಗ ಟೊಮೊಟೊ ನೋಡಿ ಫ್ರೆಂಡ್ಸ್. ಒಂದು ಸ್ವಲ್ಪ ಟೊಮೊಟೊ ಆ್ಯಡ್ ಆದಮೇಲೆ ಸ್ವಲ್ಪ ಸಾಲ್ಟ್ ಸೇರಿಸ್ಕೋಬೇಕು ಫ್ರೆಂಡ್ಸ್. ಟೊಮೊಟೊ ಸ್ವಲ್ಪ ಬೇಯಿ ಜನ ಚೆನ್ನಾಗಿ ಬೇಗ ಬೇಯುತ್ತೆ.
ಇವಾಗ ಟರ್ಮರಿ ಅಂದರೆ ಅರಿಶಿಣ ಸ್ವಲ್ಪ ಸ್ವಲ್ಪ ಜಾಸ್ತಿ ಏನು ಬೇಡ. ನೋಡಿ, ಒಂದೊಂದಾಗಿ ಇವಾಗಲೇ ಆ್ಯಡ್ ಮಾಡ್ತಾ ಹೋಗಬೇಕು ಫ್ರೆಂಡ್ಸ್. ಇವಾಗ ಅರಿಶಿಣ ಆದಮೇಲೆ ಒಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ಕೊಳ್ಳೋಣ. ನಾನು ಹಸಿ ಮೆಣಸಿನಕಾಯಿ ಸೇರಿಸಿನಿ, ಆದರೆ ಅದು ಹೇಗೋ ಗೊತ್ತಿಲ್ಲ, ಬಂದಿಲ್ಲ ಅದು. ಇವಾಗ ಚಿಲ್ಲಿ ಪೌಡ್ರ್ ಆ್ಯಡ್ ಆದಮೇಲೆ ಧನ್ ಧನಿಯಾ ಪೌಡರ್ ಇರಲಿಲ್ಲ ಫ್ರೆಂಡ್ಸ್, ಖಾಲಿ ಆಗಿಬಿಟ್ಟಿತ್ತು. ಇವಾಗ ಅರ್ಜೆಂಟ್ ಅರ್ಜೆಂಟು ತರ್ಲಿಕ್ಕೆ ಹೋದರೆ ಇದು ಬ್ಲ್ಯಾಕ್ ಆಗೋಗ್ಬಿಡುತ್ತೆ. ಇರೋದರಲ್ಲೇ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಧನಿಯಾ ಪುಡಿ ಒಂದು ಮಿಸ್ ಇದೆ ಫ್ರೆಂಡ್ಸ್. ಇದು ಏನು ಹಾಕ್ತಾಯಿದ್ದೀನಿ ಅಂದರೆ ನಾನು ಗರಂ ಮಸಾಲ, ಅಂದರೆ ತರಕಾರಿ ಗರಂ ಮಸಾಲ ಅಥವಾ ಸಬ್ಜಿ ಗರಂ ಮಸಾಲ. ಇಷ್ಟು ಆದಮೇಲೆ ಎಲ್ಲ ಫ್ರೈ ಆದಮೇಲೆ ನಾನು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಫುಲ್ ಗೋಬಿ ಏನು ಹುರಿದಿಟ್ಕೊಂಡಿದ್ದೀನಲ್ಲ ಅದು ಇವಾಗ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ತುಂಬ ಜನರು ಏನು ಮಾಡ್ತಾರಂದರೆ ಓನ್ಲಿ ಕುದಿಸ್ತಾರೆ, ಕುದಿಸ್ಬಿಟ್ಟು ಡೈರೆಕ್ಟ್ ಒಗ್ಗರಣೆ ಕೊಡ್ತಾರೆ. ಅದು ಅಷ್ಟು ಚೆನ್ನಾಗಿ ಅನಿಸಲ್ಲ ಫ್ರೆಂಡ್ಸ್, ಅಷ್ಟು ಸ್ವೀಟ್ ಅಂದರೆ ಟೇಸ್ಟ್ ಆಗಲ್ಲ ಅಷ್ಟೊಂದು ನನಗೆ ಅನಿಸೋ ಮಟ್ಟಿಗೆ. ನಾನಂತೂ ಇದೇ ಥರ ಮಾಡ್ತೀನಿ. ನೀವು ನನಗೆ ಯಾವ ಥರ ಅಂತ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಹಾಗೆ ನನ್ನ ವೀಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಪ್ಪ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಒಂದು ಹತ್ತು ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟೆ ನೋಡಿ ಫ್ರೆಂಡ್ಸ್. ಇವಾಗ ಹತ್ತು ನಿಮಿಷ ಮುಚ್ಚಳ ಮುಚ್ಚಾದಮೇಲೆ ಇವಾಗ ನಿಮಗೆ ನಾನು ಮೇನ್ ಹೇಳೋದೇ ಮರೆತುಬಿಟ್ಟಿದ್ದೀನಿ ನಾನು. ಇವಾಗ ಶೇಂಗಾ ಪುಡಿ ಫ್ರೆಂಡ್ಸ್. ಇವಾಗ ಈ ಟೈಮಲ್ಲಿ ನಾನು ಶೇಂಗಾ ಏನು ಕುಟ್ಟಿದ್ದೀನಲ್ಲ, ಜಜ್ಜಿದ್ದೀನಲ್ಲ, ಅದು ಪುಡಿಯನ್ನು ಇವಾಗ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಅಷ್ಟು ಸಾ ಅಂದರೆ ಸ್ವಲ್ಪ ಜಾಸ್ತಿ ಏನು ಬೇಡ, ಸ್ವಲ್ಪ ಗಟ್ಟಿಯಾಗಿದೆ ಅಲ್ವಾ, ಅದೇ ಅದರಲ್ಲೇ ಜಾಸ್ತಿ ಬರುತ್ತೆ. ಚೆನ್ನಾಗಿ ತಿರುಗಿಸ್ಬೇಕು ಇವಾಗ. ಅದು ಬುಡ ಕೂಡಿಸ್ಬಾರ್ದು ಫ್ರೆಂಡ್ಸ್, ಆ ಥರ ತಿರುಗಿಸ್ಬೇಕು. ಇವಾಗ ನೋಡ್ತಾ ಇರಿ ನೀವು, ಈ ಥರ ತಿರುಗಿಸ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ನೀರು ಬಿಟ್ಕೋಬೇಕು ಅಷ್ಟೇ. ಫ್ರೈ ಮಾಡಬೇಕಂದ್ರೂ ಸ್ವಲ್ಪ ಬಿಡಬೇಕು, ಜಾಸ್ತಿ ಸ್ವಲ್ಪ ಸಾಂಬಾರು ಥರ ಇರಬೇಕಂದ್ರೆ ಒಂದು ಗ್ಲಾಸ್ ಬಿಟ್ಟರು ನಡೆಯುತ್ತೆ ಫ್ರೆಂಡ್ಸ್. ಇವಾಗ ನೋಡಿ, ಒಂದು ಗ್ಲಾಸ್ ನೀರು ತೊಗೊಂಡಿದ್ದೀನಲ್ಲ, ಅದರಲ್ಲಿ ಸ್ವಲ್ಪ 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 ನಾನು ನೀರು ಬಿಡ್ತಾ ಇರ್ತೀನಿ. ಏನಕ್ಕಂದರೆ ಸಾಂಬಾರಿದೆ ಫ್ರೆಂಡ್ಸ್, ಸುಮ್ಮನೆ ಇದು ಸಾಂಬಾರು ಜೊತೆ ಸೈಡಿಗೆ ಬೇಕಲ್ವ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ, ಮಕ್ಕಳು ಇಷ್ಟಪಡ್ತಾರೆ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಸೂಪರ್ ಅಂದರೆ ಸೂಪರ್ ಆಗುತ್ತೆ ಫ್ರೆಂಡ್ಸ್. ಏನಕ್ಕಂದರೆ ಸ್ವಲ್ಪ ಶೇಂಗಾ ಪುಡಿ ಜಾಸ್ತಿನೇ ಆಗಿದೆ, ಅದಕ್ಕೆ ಪೂರ್ತಿಯಾಗಿ ನೀರು ಬಿಟ್ಕೊಂಡೆ ನೋಡಿ ಫ್ರೆಂಡ್ಸ್. ಅಂದರೆ ಪೂರ್ತಿಯಾಗಿ ನೀರು ಸೇರಿಸ್ಕೊಂಡ್ಬಿಟ್ಟೆ. ಇವಾಗ ಒಂದು ಐದರಿಂದ ಒಂದು ಹತ್ತು ನಿಮಿಷ ಕುದಿಸ್ಕೋಬೇಕು ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಲ್ಲ ಸಾಲ್ಟು, ಇವಾಗ ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡಿಕೊಂಡು ಇವಾಗ ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿದ್ರೆ ನಮ್ಮ ಫುಲ್ ಗೋಬಿ ರೆಸಿಪಿ ಸೂಪರ್ ಅಂದರೆ ಟೇಸ್ಟಿಯಾದ ಫುಲ್ ಗೋಬಿ ರೆಸಿಪಿ. ಇಷ್ಟ ಆದರೆ ನೀವು ಕೂಡ ಇದೇ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ನನಗಂತೂ ಕೇಳಲೇಬೇಡಿ, ಅಷ್ಟು ಇಷ್ಟ ಆಗುತ್ತೆ ಇದು, ಚಿಕನ್ ಥರ ಅಷ್ಟು ಸೂಪರ್ ಇರುತ್ತೆ. ಹಾಗೆ ಮತ್ತೊಂದು ವೀಡಿಯೋದೊಂದಿಗೆ ಸಿಗ್ತೀನಿ ಸಿಗ್ತೀನಿ ಫ್ರೆಂಡ್ಸ್.
ಮತ್ತೊಂದು ವಿಡಿಯೋದೊಂದಿಗೆ.
ಬಾಯ್ ಎಲ್ಲರಿಗೂ.
ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್.